ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಸಮುದಾಯ ಟಿವಿಯನ್ನು ನೀವು ಪ್ರೀತಿ ಆಧಾರದಿಂದ ಪ್ರೋತ್ಸಾಹಿಸಿ ಎಲ್ಲಿ ಸಮಸ್ಯೆ ಇರುತ್ತೋ ಅಲ್ಲಿ ಸಮುದಾಯ ಟಿವಿ ಇರುತ್ತೆ ಅನ್ನೋದನ್ನು ನಿರೂಪಣೆ ಮಾಡಿದೆ. ಕಲೆ, ಸಾಹಿತ್ಯ, ಕ್ರೀಡೆ, ಸಂಸ್ಕೃತಿ, ನೃತ್ಯ, ಹೀಗೆ ಹೋರಾಟಗಳು, ಅನೇಕ ವಿಚಾರಗಳನ್ನು ಕೂಡ ಸಮುದಾಯ ಟಿವಿಯು ಬೆಳಕು ಚೆಲ್ಲುತ್ತಾ ಬಂದಿದೆ. ಇದರ ಜೊತೆಗೆ ಇವತ್ತು ಒಂದು ಆರೋಗ್ಯ ಸಮಸ್ಯೆಯನ್ನು ಕೂಡ ಬೆಳಕು ಚೆಲ್ಲಲಿದೆ. ಗೌತಮ್ ಎನ್ನುವ ಹುಡುಗ ಬಹಳ ಬಹಳ ದುಸ್ತರವಾದಂತಹ ಹಾಸಿಗೆ ಹಿಡಿದಂಥ ಆರೋಗ್ಯ ಸ್ಥಿತಿಯಲ್ಲಿದ್ದಾನೆ. ಆದರೆ ಆ ಹಾಸಿಗೆ ಹಿಡಿದಿರುವಂಥ ವಿಚಾರ ನೀವು ಕೇಳಿದ್ರೆ ನೀವು ಕೂಡ ಕಣ್ಣೀರಾಗ್ತೀರಾ. ಇದು ಯಾವುದೋ ಒಂದು ಕಾಯಿಲೆ ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ, ಅಥವಾ ಹುಟ್ಟು ದೈಹಿಕ ಲೋಪನೂ ಅಂತಲೂ ಹೇಳೋಕ್ಕಾಗ್ತಿಲ್ಲ. ಆದರೆ ದುಡಿಮೆ ಮಾಡಿಕೊಂಡು ಚೆನ್ನಾಗಿ ತಾಯಿನ ಅಕ್ಕನ್ನ ಎಲ್ಲನೂ ಸಾಕಬೇಕು ಅಂತ ಆಸೆ ಪಟ್ಟದಂಥ ಹುಡುಗ ಇವತ್ತು ನಿಸ್ಸಹಾಯಕ ಸ್ಥಿತಿಯಲ್ಲಿ ಹಾಸಿಗೆ ಹಿಡಿದಿದ್ದಾನೆ. ಈ ವಿಚಾರಗಳನ್ನು ಸಮುದಾಯ ಟಿವಿ ತಮ್ಮ ಮುಂದೆ ಇಡ್ತಾ ಇದೆ. ನಾವು ಸಹಾಯ ಹಸ್ತುವ ಕೆಲ್ ನಾವು ಸಹಾಯ ಹಸ್ತ ಚಾಚುವ ಕೆಲಸಗಳಲ್ಲಿ ಸಮುದಾಯ ಟಿವಿಯ ವೀಕ್ಷಕ ದೇವರುಗಳಿಗಾದ್ರೆ ತಾವು ಸದಾ ನಮ್ಮ ಕೈ ಹಿಡಿದಿದ್ದೀರಿ. ಇದೆಲ್ಲ ತೋರಿಸೋದಕ್ಕಿಂತ ಮುಂಚೆ ನೀವು ಆ ಹುಡುಗನ ಅಳಲನ್ನ ಕೇಳಿಸ್ಕೊಳ್ಳಿ.
ಚಿಕ್ಕಪ್ಪರ ಮನೇಲಿ ಕೆಲಸ ಮಾಡ್ತಿದ್ದೆ sir.
Hmm
Two years eight months back. ಅಂದರೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಿದ್ದೆ.
ಹ್ಮ್ ಎಲ್ಲಿ? ಹ್ಮ್
ಅಲ್ಲಿ ಕರೆಂಟ್ ಶಾಕ್ ಹೊಡೆದು ಶಾಕಿಗೆ ಆಯ ತಪ್ಪಿ ಮೇಲಿಂದ ಬಿದ್ದು ಕಾ ನೆಕ್ ಬಂದು ಕಾಂಪೌಂಡಿಗೆ ಹೊಡೆದು ಅಲ್ಲೇ ಕ್ವಾರ್ಟರ್ ಫ್ರಿಜ್ ಆಗೋದೆ ಸರ್. ಅಂದರೆ ಕ್ವಾರ್ಟರ್ ಫ್ರಿಜ್ ಕಂಡೀಷನ್ ಅಂದರೆ ಬರೀ ಮಾತಾಡ್ತೀವಿ ಸರ್ ನಾವು. ನಮಗೆ ಜೀರ್ಣಶಕ್ತಿ ಆಗೋದು, ಜೀರ್ಣ ಆಗೋದು, ಮತ್ತು ಕೈ ಕಾಲು ಮೂಮೆಂಟು, ಸೆನ್ಸೇಷನ್ನು, ಒಂದು ಪಿನ್ ಮಾಡಿದ್ರೆ ಗೊತ್ತಾಗೋದು, ಕೈ ಕಾಲು ಮಡಿಸ್ಲಿಕ್ಕೆ ಏನೂ ಬರಲ್ಲ ಸರ್. ನಾರ್ಮಲ್ ಒಂದು ಬಾಡಿ ಇದೆ, ಅದು ಮಾತಾಡ್ತೀನಿ ಅಂದರೆ ಗೊಂಬೆ ಥರ ಇದ್ದೀನಿ ಸರ್ ಅಷ್ಟೇ. ಟೂ ಇಯರ್ಸ್ ಏಯ್ಟ್ ಮಂತಿಂದ ಡೈಪರು, ಕೆಥೆಟರು, ಯೂರಿನ್ ಬ್ಯಾಗು ಪ್ರತಿಯೊಂದು ಹಾಕ್ಕೊಂಡು. ಹಲೋ, ಹಾಂ ಸರ್, ಈ ರೀತಿ ಕಂಡೀಷನ್ ಇದ್ದೀನಿ.
ಹಾಂ ಹೇಳು.
ನನ್ನ ತಾಯಿ ಕೂಡ ಕಣ್ಣು ಕಾಣಲ್ಲ. ಅಕ್ಕ ಭಾವ ನನ್ನನ್ನು ನೋಡ್ಕೊಳ್ತಿರೋದು. ಅಕ್ಕ ಭಾವ ಅವ್ರ ಮನೇಲೇ ಇರೋದು. ನಾನು ಇಲ್ಲೇ ಬೆಂಗಳೂರು ಉತ್ತರಹಳ್ಳಿಯಲ್ಲಿ ಬಿದ್ದಾದ್ಮೇಲೆ ಅವ್ರ ಮನೇಲೇ ಟೂ ಇಯರ್ಸ್ ಏಯ್ಟ್ ಮಂತ್ಸಿಂದ ಇಲ್ಲೇ ಇರೋದು. ಸೊ ಹಾಗಾಗಿ ಮತ್ತೆ ಇನ್ನೊಂದು ಏನಾಯ್ತಂದರೆ, ನನ್ನ ತಂದೆ ಕೂಡ ಚಿಕ್ಕ ವಯಸ್ಸಲ್ಲೇ ಡೆತ್ ಆದರು. ಸೊ ಬೇರೆ ನಾನೇ ಅರ್ನ್ ಮಾಡ್ತಿದ್ದೆ. ನಮ್ಮ ತಾಯಿಯವ್ರನ್ನ ನೋಡಿಕೊಂಡು ನಾನು ಮನೇಲಿ ಇದ್ಕೊಂಡು. ನಾನು ಬಿದ್ದಾಗಿಂದ ಇಷ್ಟು ದಿನ ಸ್ವಲ್ಪ ಊರಲ್ಲೇ ಅಸೆಟ್ ಇತ್ತು ಸರ್. ಅಂದರೆ ಜಮೀನಿತ್ತು ಒಂದು ಎಕರೆ ಏನೋ. ಒಂದು ಎಕರೆನ ಮಾರಿ ನಾವು ಮೆಡಿಕಲ್ಲು ಪ್ರತಿಯೊಂದೂ ಇಲ್ಲೇ ಬಿ ಜಿ ಎಸ್ ಕ್ಲಿನಿಕಲ್ಸಲ್ಲಿ ಹಾಸ್ಪಿಟ್ಲಲ್ಲಿ ನಂದು ಸರ್ಜರಿ ಆಗಿದ್ದು.
ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಫರ್ದರ್ ಬೆಡ್ ಸೋರ್ ಆಗಿದೆ ಕಾಂಪ್ಲಿಕೇಶನು. ಬೆಡ್ ಸೋರ್ಗೆನೆ ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ವರೆಗೂ ಖರ್ಚು ಮಾಡಿದ್ದೀನಿ. ಇನ್ನೂ ವೂಂಡ್ ಹೀಲ್ ಆಗಿಲ್ಲ. ಅಂದರೆ ವ್ಯಾಕ್ಯೂಮ್ ಸರ್ಜರ್ ವ್ಯಾಕ್ಯೂಮ್ ಡ್ರೆಸ್ಸಿಂಗ್ ಅಂತ ಮಾಡಿಸಿದ್ವಿ, ಆದ್ರೂ ಆಗಲಿಲ್ಲ. ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಸರ್, ಹೊಸದು ಇದೆಲ್ಲ ನಮಗೆ ಕಾಂಪ್ಲಿಕೇಶನ್ ಆಗ್ತಿರೋದು. ಸೊ ಹಾಗಾಗಿ ಏನಾದರೂ ಹೆಲ್ಪ್ ಆಗುತ್ತೆ ಮೀಡಿಯಾ ಇದರಿಂದ ಒಂದು ವಿಡಿಯೋ ಮಾಡಿಕೊಟ್ರೆ ಅಂತ ಹೇಳಿ ಅಪ್ರೋಚ್ ಮಾಡೋಣ ಅಂತ ಕೇಳಿದ್ವಿ ಸರ್. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಹೀಗಾಗಿ ಇದನ್ನು ಕೇಳಿದ್ವಿ ಸರ್.
ಹ್ಮ್
ನೀವು ಎಷ್ಟೋ ಜನಕ್ಕೆ ಈ ರೀತಿ ಮಾಡಿದ್ದೀರಾ ಅಂತ ಹೇಳಿದ್ರು, ನಿಮ್ಮದು ವಿಡಿಯೋನೆಲ್ಲ ಹಾಕಿ ತೋರಿಸಿ, ಹಾಗಾಗಿ ಸರ್.
ಹ್ಮ್ ಇಲ್ಲಪ್ಪ, ನಿನಗೆ ಆದಷ್ಟು ಬೇಗ ಎಲ್ಲ ಒಳ್ಳೇದಾಗ್ಲಿ ಅಂತ ನಮ್ಮ ಸಮುದಾಯ ಟಿವಿ ಕಡೆಯಿಂದ ನಾವು ಹಾರೈಸ್ತೀವಿ.
ಹಾಂ ಸರ್.
ಆ, ಇದು ನಿಮ್ಮ ಯಾವ ಕಂಪ್ನಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದ? ಇಂಡಿವಿಜುವಲ್ ಕೆಲಸ ಮಾಡ್ತಿದ್ದಪ್ಪ ನೀನು, ಎಲೆಕ್ಟ್ರಿಷಿಯನ್ ಕೆಲಸ ಅಂದ್ರೆ?
ಹಾಂ ಸರ್ ಸರ್ ಕಂಪನಿಯಿಂದ ಏನು ಮಾಡ್ತಿರಲಿಲ್ಲ ಸರ್. ಇಂಡಿವಿಜುವಲ್ ಆಗಿ ನಮ್ಮ ಅಂಕಲ್ ಅವ್ರದ್ದೇನೆ ಎಲೆಕ್ಟ್ರಿಕಲ್ ವರ್ಕ್ ನಡೀತಿತ್ತು.
ಹ್ಮ್
ಅಂದರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅವ್ರ ಹತ್ರನೇ ಕೆಲ್ಸಕ್ಕೆ ಹೋಗ್ತಿದ್ದೆ.
ಹ್ಮ್
ಹಾಗೆ ಅವ್ರದ್ದೇ ಬಿಲ್ಡಿಂಗಲ್ಲಿ ಬಿದ್ದಿದ್ರಿಂದ ನನಗೆ ಏನು ಯಾವುದೇ ಕೇಸ್ ಆಗಲಿ ಅಮೌಂಟ್ ಆಗಲಿ ಬಂದಿದ್ದು ಏನೂ ಆಗಲಿಲ್ಲ ಸರ್.
ಹೌದಾ?
ಹಾಂ ಸರ್.
ಹ್ಮ್ ಈಗ ಸದ್ಯಕ್ಕೆ ಯಾರ್ಯಾರು ಇದ್ರಿ ಮನೇಲಿ, ಎಷ್ಟು ಜನ ಈಗ?
ನಾನು, ಅಕ್ಕ, ಸೌಂಡ್ ಕಮ್ಮಿ ಮಾಡಿಸೋದು. ನಾನು, ಅಕ್ಕ, ನಮ್ಮ ಎರಡು ಚಿಕ್ಕ ಮಕ್ಕಳು, ಆ ಭಾವ, ಅಮ್ಮ ಇದ್ದೀವಿ ಸರ್. ಅಮ್ಮ ಊರಿಗೆ ಹೋಗಿದ್ದಾರೆ ಈಗ.
ಹ್ಮ್
ಅಮ್ಮ, ನಾನು ಇಷ್ಟು ಜನ ಇದ್ದೀವಿ. ಒಂದು ಚಿಕ್ಕ ಮನೇಲಿ, ನಾರ್ಮಲ್ ಆಗಿ ಒಂದು ಸಿಂಗಲ್ ಬೆಡ್ರೂಮ್ ಮನೇಲಿ ನಾನು ಹಾಲಲ್ಲೇ ಇರ್ತೀನಿ, ಬೆಡ್ ಹಾಕೊಂಡು. ಅವರು ಒಂದು ಮಕ್ಕಳು ಎಲ್ಲ ಇರ್ತಾರೆ ಸರ್.
ಆ, ಎಷ್ಟು ಏಜ್ ಗೌತಮ್ ಈಗ ನಿಮಗೆ?
ಸರ್ ನನಗಿವಾಗ twenty one age sir. Twenty one ನಾನು ಬಿದ್ದಾಗ, ಇವಾಗ twenty two sir.
Twenty one.
Twenty two twenty two and half ನಡೀತಿದೆ, ಟ್ವೆಂಟಿ ಟು.
ಸೊ ನಡೆದು ಇವಾಗ ಒಂದು ವರ್ಷ ಆಯ್ತಾ?
ಹಾಂ, ಅದೇ ಟೂ ಟೂ ಇಯರ್ಸ್ ಆಯಿತು sir, two years exact.
ಹೌದಾ?
May twenty three May sixth ಬಿದ್ದಿದ್ದು ನಾನು.
ಹ್ಮ್
ಅಂದರೆ ಟೂ ಇಯರ್ಸ್ ಏಯ್ಟ್ ಮಂತ್ಸ್ ಆಗ್ತಾ ಬರ್ತಿತ್ತು ಸರ್. ನನ್ನ ಏಜ್ ಈಗ ಟ್ವೆಂಟಿ ತ್ರೀ ಆಗಿದ್ರೆ.
ಹೌದಾ?
ಹಾಂ ಸರ್.
Okay okay. ಇದು ನಮ್ಮ ಸಮುದಾಯ ಟಿವಿ ಬಗ್ಗೆ ಯಾರಪ್ಪ ಗಮನಕ್ಕೆ ತಂದಿದ್ದು ಹೇಳಿದ್ದು ಸಹಾಯ ಮಾಡ್ತಾರೆ ಅಂತ?
ಅಂದರೆ ಸರ್, ಸೌಂಡ್ ಕಮ್ಮಿ ಮಾಡಿಸೋದನ್ನ ಆಫ್ ಮಾಡಿಸಿರೋ ವಿನಯ್, ವಿನಯ್ ಆಫ್ ಮಾಡಿಸಿರೋ ಸರ್. ನಮ್ಮ ಮೇಡಮ್ ಒಬ್ರು ಇದ್ದಾರೆ, ಡಾಕ್ಟರ್ ಲಕ್ಷ್ಮೀ ಜಿ ಪ್ರಸಾದ್ ಅಂತ ಹೇಳಿ. ಅವರು ಮೀಡಿಯಾ ಬಗ್ಗೆನೂ ಹೇಳ್ತಾರೆ. ಅವರು ಕಾಂತಾರದು ಇವಾಗ ಎಲ್ಲ ಮೀಡಿಯಾ ಬಗ್ಗೆನೂ ಮಾತಾಡ್ತಾರೆ.
ಹ್ಮ್
ಅವರೊಬ್ರು ಮೇಡಮ್ ಒಬ್ರು ತಿಳಿಸಿದ್ರು ಅಂದ್ರೆ ಇದ್ರ ಬಗ್ಗೆ. ಆಮೇಲೆ ನನ್ನ ಫ್ರೆಂಡ್ಸ್ ಒಂದು ಮೂರ್ನಾಲ್ಕು ಜನ ಇದ್ದಾರೆ ಸರ್.
ಹ್ಮ್
ಇದ್ರ ಬಗ್ಗೆನೆ ಫೌಂಡೇಶನ್ಗಳು ಯಾವ್ದಾದ್ರು ಸಿಕ್ಕಿದ್ರೆ ನನಗೆ ತಿಳಿಸೋದಾಗ್ಲಿ, ಈ ರೀತಿ ಫೌಂಡೇಶನ್ ಇದೆ ನೋಡು, ಇವ್ರನ್ನ ಕೇಳು, ಏನಾದರೂ ಹೆಲ್ಪ್ ಮಾಡ್ಬೋದು ಅಂತ ಹೇಳಿ ಇನ್ನು ಸುದೀಪ್ ಅಂತ ಒಬ್ರು ಇದ್ದಾರೆ, ಪಲ್ಲವಿ ಅಂತ ಒಬ್ರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವರು ನಿಮ್ಮ ವಿಡಿಯೋಗಳನ್ನು ನೋಡಿ ನೋಡಿ ತಿಳಿಸ್ತಾ ಇರ್ತಾರೆ ಸರ್.
ಹೌದಾ?
ಹಾಂ ಸರ್.
ಓಕೆ. ಈಗ ನಮ್ಮ ಸಮುದಾಯ ವಾಹಿನಿಯಿಂದ ವೀಕ್ಷಕರ ದೇವರುಗಳಿದ್ದಾರೆ, ಅವ್ರ ಮುಂದೆ ಇಟ್ಟರೆ ಪ್ರತಿಯೊಂದು ಕೂಡ ಅವರೇ ತೀರ್ಮಾನ ಮಾಡ್ತಾರೆ, ಒಳ್ಳೇದ್ ಮಾಡ್ತಾರೆ, ನಂಬಿಕೆ ಇದೆ.
ಹಾಂ ಹಾಂ ಸರ್.
ಈಗ ಅವ್ರ ಕಡೆಯಿಂದ ಏನು ಎಕ್ಸಾಕ್ಟ್ ಆಗಿ ನಿಮಗೆ ಸಹಾಯ ಬೇಕಾಗಿದೆ?
ಸರಿ, ಏನಿಲ್ಲ, ಇವಾಗ ಆ್ಯಕ್ಚುಲಿ ನನಗೆ ಒಂದು ಏನಾದರೂ ನನ್ನನ್ನು ಯಾವ್ದಾದ್ರು ಸೆಂಟ್ರ್ಗಳಿದ್ರೆ ಅಲ್ಲಿಗಾದರೂ ಹೋಗ್ತೀನಿ ಸರ್ ನಾನು ಫಿಸಿಯೋಥೆರಪಿಗೆ. ಅಂದರೆ ತುಂಬ ಅಂದರೆ ಫೈನಾನ್ಷಿಯಲಿ ತುಂಬ ನೀಡ್ ಇದೆ ಸರ್ ನಮಗೆ. ಅಮೌಂಟ್ ಏನೇ ಬೇಕಂದ್ರೂ ಒಂದು ಫಿಸಿಯೋ ಮಾಡ್ಸೋಕ್ಕೂ ಏನೇ ಟ್ರೀಟ್ಮೆಂಟ್ ಬೇಕಂದ್ರೂ ಫೈನಾನ್ಸ್ ಬೇಕಾಗಿದೆ. ಅದ್ರ ಬಗ್ಗೆ ಅಪ್ರೋಚ್ ಮಾಡೋಕ್ಕೆ ಸರ್.
ಹೌದು, ಒಟ್ಟಿನಲ್ಲಿ ನಿಮ್ಮ ವೈದ್ಯಕೀಯ ಪರೀಕ್ಷೆಗಳಿಗೆ ಅದಕ್ಕೆ ಏನಕ್ಕೆ ಬೇಕಾಗುತ್ತೋ ಅದು ಸ್ವಲ್ಪ ಖರ್ಚಿನ ರೂಪದಲ್ಲಿ, ಹಣದ ರೂಪದಲ್ಲೂ ಬೇಕು. ಒಂದ್ ವೇಳೆ ಯಾರಾದರೂ ಮುಂದೆ ಬಂದು ಅದನ್ನ ಪೂರ್ತಿ ಮಾಡ್ತೀನಿ ಅಂದ್ರೂ ಸಾಕಲ್ವಾ?
ಹಾಂ ಸರ್. ಹಾಂ, ಮುಂದೆ ಬಂದು ಹೆಲ್ಪ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಹಾಂ
ಅಲ್ಲಿ ಇಲ್ಲ ಅದು ಡೈಪರ್ ಇಂದ ಹಿಡಿದು ಆ ಥರದ್ದು ಏನೇ ಬೇಕಾದ್ರೂ ಕೊಡ್ಸಿದ್ರು ಕೊಟ್ಟರು ನಿಮ್ಗೇನು ಉಪಯೋಗ ಆಗತ್ತೆ ಅಲ್ವಾ?
ಹಾಂ ಸರ್. ಹಾಂ ಸರ್.
ಹ್ಮ್ ಅನುಕೂಲ ಆಗತ್ತಲ್ವಾ?
ಹಾಂ ಸರ್. ಹೌದು ಸರ್.
ಓಕೆ, ಮಾಡೋ ಪ್ರಯತ್ನ ನಾವು ಮಾಡೋಣ. ಆದಷ್ಟು ಬೇಗ ಚೇತರಿಸ್ಕೊ ಗೌತಮ್, ಒಳ್ಳೇದಾಗ್ಲಿ.
ಹಾಂ ಸರ್. ಹಾಂ sir.
ನಮ್ಮ ಸಮುದಾಯ ನಿಮಗೆ ಶುಭ ಹಾರೈಸುತ್ತೆ. Get well soon.
Thank you sir, thank you so much sir.
ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ಲ ಮಾತುಗಳನ್ನು. ನಾವು ನಮ್ಮ ಸಮುದಾಯ ಟಿವಿಗೆ ಕರೆ ಮಾಡಿ ಗೌತಮ್ ತನ್ನ ಅಸಹಾಯಕ ಸ್ಥಿತಿಯನ್ನು ಹೇಳ್ಕೊಂಡ ತಕ್ಷಣ ಯಾಕೆ ಸ್ಪಂದಿಸಬಾರ್ದು ಅಂತ ಅವ್ರ ವಿಳಾಸವನ್ನು ತೆಗೆದುಕೊಂಡು ಅವ್ರ ಮನೆಗೆ ಹುಡ್ಕೊಂಬಂದಿದ್ದೀವಿ. ನಾವು ಅವ್ರನ್ನ ಮಾತಾಡಿಸಿ ಇನ್ನಷ್ಟು ವಿಚಾರಗಳನ್ನು ನಿಮಗೆ ತಲುಪಿಸ್ತೇವೆ. ಅವರಿಗೆ ಸಹಾಯ ಹಸ್ತ ನೀಡಲಿದೆ ಸಮುದಾಯ ಟಿವಿ. ನೀವು ಕೈ ಜೋಡಿಸ್ತೀರಲ್ವಾ? ಬನ್ನಿ. ನಮಸ್ಕಾರ. ಇವರೇ ಅಲ್ವಾ ಗೌತಮ್? ನಮಸ್ಕಾರ.